ಪೂಜ್ಯರಾದ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳು, ನಮ್ಮ ಧಾರವಾಡದ ಮುರುಘಾಮಠದ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು, ಮತ್ತ ಶಿವಾನುಭವ ಚರಮೂರ್ತಿ ಶಿವರುದ್ರ ಮಹಾಸ್ವಾಮಿಗಳು, ನಮ್ಮ ಶೂನ್ಯ ಸಂಪಾದನೆ ಮಾಡಿದ ಗುಮಲಾಪುರದ ಮಠದ ಸ್ವಾಮಿಗಳು, ಮತ್ತ ಇಲ್ಲಿದ್ದ ಎಲ್ಲ ಹಿರಿಯರು ಮತ್ತು ಮಿತ್ರರೇ, ಆ ನಾನು ನಾ ತರಳಬಾಳು ಹುಣ್ಣಿಮೆಗೆ ಭಾಗವಹಿಸಕ್ಕೆ ಬಂದದ್ದು ಇದು ಫಸ್ಟ್ ಟೈಮ್. ನಾನು ಅಲ್ಲಿ ಕೂತ್ಕೊಂಡು ಆ್ಯಕ್ಚುಲಿ ಇದನ್ನೆಲ್ಲ ಕೇಳಬೇಕಿತ್ತು. ಆದ್ರೆ ಮಹಾಸ್ವಾಮಿಗಳು ಪ್ರೀತಿಯಿಂದ ನೀವು ಈ ವಿಷಯದ ಬಗ್ಗೆ ನಾಲ್ಕು ಮಾತು ಮಾತಾಡ್ರಿ ಅಂತ ಹೇಳಿದ್ರು. ಅದಕ್ಕೆ ನಾನು ನಿಮ್ಮೊಡನೆ ನನ್ನ ಕೆಲವು ವಿಚಾರಗಳನ್ನು ಹಂಚಿಕೊಳ್ಳಲಿಕ್ಕೆ ಪ್ರಯತ್ನ ಪಡ್ತೇನೆ. ನಾನು ಸುಮಾರು ನಾನು ಧಾರವಾಡದಲ್ಲಿ ಹುಟ್ಟಿ ಬೆಳೆದು ಅಲ್ಲಿ ಕಾಲೇಜು ವಿದ್ಯಾಭ್ಯಾಸ ಮಾಡಿ ಬಿ ಎಸ್ ಸಿ ಮಾಡಿ ಆಮೇಲೆ ಹೊರಗಡೆ ಹೋದ, ಅಂದ್ರೆ ಸುಮಾರು ಐವತ್ತೆರಡು ವರ್ಷ ಆಯಿತು ಕರ್ನಾಟಕದಿಂದ ಹೊರಗೋಗಿ. ಹಿಂಗಾಗಿ ನಾನು ಕನ್ನಡದೊಳಗೆ ಸಹ ಹೆಚ್ಚು ಕಡಿಮೆ ಆದ್ರೆ ಸ್ವಲ್ಪ ತಾವು ಕ್ಷಮಿಸ್ಬೇಕು. ಆದರೂ ನಮ್ಮ ಧಾರವಾಡ ಕನ್ನಡದಾಗ ನಾನು ಮಾತಾಡ್ತೇನೆ, ಓಕೆ, ಅಷ್ಟಂತೂ ಬರ್ತದೆ. ಸಾಹಿತ್ಯಿಕವಾಗಿ ಗ್ರಾಂಥಿಕವಾಗಿ ಮಾತಾಡ್ಲಿಕ್ಕೆ ಎಷ್ಟು ಚೆನ್ನಾಗಿ ಎಲ್ಲ ಭಾಷಣಕಾರರು ಈಗ ಮಾತಾಡಿದ್ದಾರೆ, ಅದು ಅವ್ರ ಜೊತೆ ನಾನು ಕಂಪೇರ್ ಮಾಡಕ್ ಹೋಗ್ಬೇಡ್ರಿ. ಓಕೆ, ಈ ಇವತ್ತಿನ ವಿಷಯ ಶರಣ ಸಾಹಿತ್ಯ ಮತ್ತು ಸಮಾಜ ಅಂತ ಇದೆ. ಅದಕ್ಕೆ ನನಗೆ ಅದಕ್ಕೆ ಏನು ಸಂಬಂಧ? ನಾನು ಸಾಹಿತಿ ಅಲ್ಲ, ಸಾಹಿತಿಗಳ ಮನೆಯಲ್ಲಿ ಹುಟ್ಟಿದವನು, ಸಾಹಿತ್ಯದ ವಿದ್ಯಾರ್ಥಿನೂ ಅಲ್ಲ. ನಾನು ಭೌತಶಾಸ್ತ್ರದ ವಿದ್ಯಾರ್ಥಿ, ಆಮೇಲೆ ಇನ್ಫಾರ್ಮೇಶನ್ ಟೆಕ್ನಾಲಜಿಯಲ್ಲಿ ಬಿಸ್ನೆಸ್ ಜರ್ನಲಿಸಂನಲ್ಲಿ ಕೆಲಸ ಮಾಡಿದವನು. ಅದಕ್ಕೆ ನಾನು ನನ್ನ ದೃಷ್ಟಿಕೋನದಿಂದ ಇದನ್ನು ನನಗೆ ತೋಚಿದ್ದು ಕೆಲವು ಮಾತುಗಳನ್ನು ನಿಮ್ಗೆ ಹೇಳ್ತೇನೆ. ಈಗ ಸಮಾಜಕ್ಕೆ ಸಾಹಿತ್ಯ ಯಾಕೆ ಬೇಕು? ಮೂಲಭೂತವಾದ ಪ್ರಶ್ನೆ. ಸಾಹಿತ್ಯ ಮತ್ತು ಸಮಾಜ, ಶರಣ ಸಾಹಿತ್ಯ ಮತ್ತು ಸಮಾಜ ಅಂತಿದೆ. ಆದ್ರೆ ನಮ್ಗೆ ಸಾಹಿತ್ಯ ಯಾಕೆ ಬೇಕ್ರಿ? ನಮಗ್ ದುಡ್ಡು ಬೇಕು. ಶೇರ್ ಮಾರ್ಕೆಟ್ನಾಗ ಮೇಲೆ ಕೆಳಗ ಹೆಂಗ್ ಹೋಕೈತಿ ಅದನ್ನ ಹೇಳ್ರಿ. ಮತ್ತೆ ಯಾವ್ದ್ರ ಹೊಸ ಸ್ಕೀಮ್ ಇದ್ರೆ ಅದ್ರ ಬಗ್ಗೆ ಹೇಳ್ರಿ, ಅಥವಾ ವಾಣಿಜ್ಯ ವ್ಯಾಪಾರ ಬಿಸ್ನೆಸ್ ಮಾಡೋದ್ರ ಬಗ್ಗೆ ಹೇಳ್ರಿ. ಒಳ್ಳೆ ನೌಕರಿ ಸಿಗುದೇನೋ ಅಂತ ಏನಾದರೂ ಸಬ್ಜೆಕ್ಟ್ ಇದ್ರ ಕಾಮರ್ಸು ಮ್ಯಾನೇಜ್ಮೆಂಟು ಇದ್ರ ಬಗ್ಗೆ ಮಾತಾಡ್ರಿ.
ಇಲ್ಲ ಅಂದ್ರೆ ಈಗೇನು ಈಗ ಇಪ್ಪತ್ತೊಂದನೇ ಶತಮಾನದ ತಂತ್ರಜ್ಞಾನದ ಯುಗ ಅಂತೀವಿ, ಡಿಜಿಟಲ್ ಟೆಕ್ನಾಲಜಿ ಯುಗ ಅಂತೀವಿ, ಇದ್ರ ಬಗ್ಗೆ ಮಾತಾಡ್ರಿ, ಇದ್ರ ಬಗ್ಗೆ ಅಭ್ಯಾಸ ಮಾಡ್ರಿ, ಇದಕ್ಕಾಗಿ ದುಡೀರಿ. ಈ ಸಾಹಿತ್ಯ ಯಾಕೆ ಬೇಕ್ರಿ? ಇದೊಂದು ಪ್ರಶ್ನೆ. ಈ ಸಾಹಿತ್ಯದಿಂದ ನಮಗೇನ್ ಲಾಭ? ಅದಾದ್ಮೇಲೆ ಶರಣ ಸಾಹಿತ್ಯದ ಬಗ್ಗೆ ಮಾತ ನೋಡೋಣ. ಮೊದಲು ಸಾಹಿತ್ಯದಿಂದ ನಮಗೇನ್ ಲಾಭ? ನನಗನಿಸ್ತದ ಮನುಷ್ಯ ಬರೇ, ಅದು ಎಲ್ಲರಿಗೂ ಗೊತ್ತದ, ಮನುಷ್ಯ ಬರೇ ಉಂಡು ಮಲಗಿ ಇರುವಂತ ಒಂದು ಜೀವಿ ಅಲ್ಲ. ಅವನಿಗೊಂದು ಮನಸ್ಸು ಇದೆ, ಬುದ್ಧಿ ಇದೆ, ಪ್ರಜ್ಞೆ ಇದೆ. ಅವನು ಕಲ್ಪಿಸ್ಕೊಳ್ಳುತ್ತಾನೆ, ಪ್ರಶ್ನೆ ಮಾಡ್ತಾನೆ, ಜ್ಞಾನ ಸುತ್ತಮುತ್ತಲಿನ ಏನು ಜಗತ್ತಿದೆ ಅದ್ರ ಬಗ್ಗೆ ತಿಳಿದುಕೊಳ್ಳೋದಕ್ಕೆ ಜಿಜ್ಞಾಸೆ ಇದೆ, ಕನಸು ಕಾಣ್ತಾನೆ, ಪ್ರೀತಿ ಮಾಡ್ತಾನೆ, ಭಾವುಕನಾಗಿ ಅವನು ಭಾವ ವಿವಿಧ ಭಾವನೆಗಳನ್ನು ಅವನು ಅನುಭವಿಸ್ತಾನೆ. ಅಂದಮೇಲೆ ಇದು ಬರೇ ಹಣದಿಂದ ನಡೆಯುವ ಜಗತ್ತಲ್ಲ, ಅಥವಾ ಟೆಕ್ನಾಲಜಿಯಿಂದ ನಡೆಯುವ ಜಗತ್ತಲ್ಲ. ಗೂಗಲ್ಲು, ಫೇಸ್ಬುಕ್ಕು, ಅಮೆಝಾನು, ಟೆಸ್ಲಾ ಗಿಸ್ಲಾ ಎಂತೆಂಥೋ ಅವು ಅವು ಅವುಗಳ ಮಾರ್ಕೆಟ್ ವ್ಯಾಲ್ಯೂನೇ ನಮ್ಮ ಇಡೀ ಭಾರತದ ಜಿ ಡಿ ಪಿಗಿಂತ ಹೆಚ್ಚಿಗೆ ಆಗತ್ತವು. More than three trillion dollars ಅಂತ ಕಂಪನಿಗಳಿಗೆ ಹುಟ್ಟ್ಯಾವು, ಎಲ್ಲ ತಂತ್ರಜ್ಞಾನದ ಮೇಲೆ ಆಗಿದ್ದವು ರೀ. ಇವು ಸಿಮೆಂಟು ಸ್ಟೀಲ್ ಮಾಡುವಂತ ಕಂಪನಿ ಅಲ್ಲ, ಇವು ಡಿ ಇವು ಡಿ ತಂತ್ರಜ್ಞಾನದ ಕಂಪನಿಗಳು. ಅಷ್ಟಾದ್ರೂ ಮನುಷ್ಯ ಕೇವಲ ಒಂದು ಉಂಡು ಮಲಗಿ ಜೀವನ ಕಳೆದು ಸಾಯುವಂತ ಪ್ರಾಣಿ ಅಲ್ಲ. ಇವನ್ಗೆ ಇವನ್ಗೆ ಒಂದು ಬುದ್ಧಿ ಇದೆ, ಆ ಭಾವನೆಗಳಿವೆ, ಇವನ್ಗೊಂದು ವಿವೇಕ ಇದೆ. ಸೊ ಅದನ್ನ ಜಾಗೃತ ಮಾಡೋದಕ್ಕೆ, ಅದನ್ನ ಶೇಪ್ ಮಾಡೋದಕ್ಕೆ ನಮಗೆ ಸಾಹಿತ್ಯ ಬೇಕು ಅಂತ ಮೊದಲಿಂದನೂ ಸಾವಿರಾರು ವರ್ಷಗಳಿಂದ ಸಾಹಿತ್ಯ ನಿರ್ಮಾಣ ಆಗ್ತಾ ಇದೆ. ಸಾಹಿತ್ಯವನ್ನು ನಾವೆಲ್ಲ ಆ ಒಂದು ತರ ಅದನ್ನ ಓದ್ತೀವಿ, ಅನುಭವಿಸ್ತೀವಿ, ಕೇಳ್ತೀವಿ ಬೇರೆ ಬೇರೆ ರೀತಿಯಿಂದ. ಸಮಾಜದ ಒಂದು ಪ್ರತಿಬಿಂಬ ನಮ್ಮ ಮುಂದೆ ಯಾರನ್ನೇ ಕನ್ನಡ ನಾವು ನಮ್ಮ ಕಣ್ಣಿನಿಂದ ಸುತ್ತಮುತ್ತಲಿನ ನೋಡ್ತೀವಿ, ಸುತ್ತಮುತ್ತಲಿನ ಒಳ್ಳೆ ದೃಶ್ಯಗಳನ್ನು ನೋಡ್ತೀವಿ, ಆದ್ರೆ ಹೆಚ್ಚಾಗಿ ಸುತ್ತಮುತ್ತಲಿನ ಕೊಂದು ಕುಂದು ಕೊರತೆಗಳನ್ನು ನೋಡ್ತೀವಿ, ಕಂಪ್ಲೇಂಟ್ ಮಾಡ್ತಿರ್ತೀವಿ, ಇದು ಹೆಂಗದರಿ ಅದು ಹೆಂಗದರಿ ಅಂತ. ಆದ್ರೆ ನಮ್ಮನ್ನ ನಾವು ನೋಡುದು ಹೆಂಗ? ಕನ್ನಡಿ ಮುಂದೆ ನಿಂತ್ರೆ ಕಾಣಿಸ್ತಿತ್ತು, ಆದ್ರೆ ಕನ್ನಡಿ ತೋರಿಸೋದು ಟೂ ಡೈಮೆನ್ಷನಲ್ ಪಿಕ್ಚರ್. ಅದು ಒಂದ್ ಯಾರೋ ಫೋಟೋ ತೆಗೆದು ನಿಮ್ಗೆ ತೋರಿಸಿದಂಗ. ಸಾಹಿತ್ಯ ಒಂದು ತ್ರೀ ಡೈಮೆನ್ಷನಲ್ ಪಿಕ್ಚರ್ ಅಷ್ಟೇ ಅಲ್ಲ, ಒಂದು ಅದರ ಯಾವುದೇ ನಿಮ್ಮದಾಗ್ಲಿ ನಿಮ್ಮ ಜೀವನದ ಬಗ್ಗೆ, ಅದರ ಹುಟ್ಟು, ಬೆಳವಣಿಗೆ ಮತ್ತು ಅದರ ಅದರ ಪತನ, ಇವು ಮೂರು ತೋರಿಸುವಂತಹದ್ದು ಕನ್ನಡಿ. ಅದು ವಿಶೇಷವಾದ ಕನ್ನಡಿ. ಆ ಕನ್ನಡಿಯಿಂದ ನಾವು ಸಾಕಷ್ಟು ಕಲಿಬೋದು ಮತ್ತು ಕಲಿತಿರ್ತೀವಿ. ಆಮೇಲೆ ಸಾಹಿತಿಗಳಿಗೆ ಅವ್ರಿಗೆ ನಾವು ದೃಷ್ಟಾರ ಅಂತ ಅನ್ಬೋದು. ಅಂದ್ರೆ ನಮ್ಗೆ ಏನು ಅದೃಶ್ಯ ಇದ್ದದ್ದನ್ನು ಸುಧಾ ಅವರು ದೃಶ್ಯವಾಗಿ ನಮ್ಗೆ ನಮ್ಮ ಕಣ್ಮುಂದಿಡ್ತಾರೆ. ಅವರು ಕವಿತೆಗಳ ಮೂಲಕ, ಕಾದಂಬರಿಗಳ ಮೂಲಕ, ನಾಟಕಗಳ ಮೂಲಕ ಅಥವಾ ವಿಚಾರ ಪ್ರಚೋದಕ ಸಂಶೋಧನೆಗಳ ಮೂಲಕ ವಿವಿಧ ರೀತಿಯಲ್ಲಿ ನಮ್ಮ ಮುಂದಿಡ್ತಾರೆ. ಸೊ ಇದರಿಂದ ನಮ್ ನಮ್ಮ ಲೆವೆಲ್ ಏನಿರುತ್ತಲ್ಲ, ಪ್ರಜ್ಞೆಯ ಲೆವೆಲ್ಲು, ಅದು ಮೇಲಕ್ಕೆ ಮೇಲಕ್ಕೆ ಏಳೋದಕ್ಕೆ ಒಂದು ಬಹುದೊಡ್ಡ ಸಹಾಯ ಆಗುತ್ತೆ. ಅಫ್ಕೋರ್ಸ್ ನಾವು ಮನನ, ಚಿಂತನ, ಧ್ಯಾನ ಮಾಡಬೇಕು, ಆದರೆ ಇದಕ್ಕೆ ಒಂದು ಪೋಷಕ ಆಗಿ ಸಾಹಿತ್ಯ ನಮ್ಗೆ ಕೆಲಸ ಮಾಡುತ್ತೆ. ಇಂಥ ಸಾಹಿತ್ಯದಲ್ಲಿ ನಾವು ಕೇಳ್ತೀವಿ, ನಮ್ಗ ಕರ್ನಾಟಕದೊಳಗೆ ನಮ್ಗೆ ಸಿಕ್ಕದ್ದು ನನಗೆ ಗೊತ್ತಿದ್ದ ಮಟ್ಟಿಗೆ ಪಂಡಿತರು ಹೇಳ್ತಾರೆ, ಕನ್ನಡ ಸಾಹಿತ್ಯದ ಪಂಡಿತರು ಏನಂದ್ರೆ ಮೊಟ್ಟ ಮೊದಲ ಗ್ರಂಥ ಅಂದ್ರೆ ಆ ಕವಿರಾಜ ಮಾರ್ಗ ಅಂತ, ಶ್ರೀ ವಿಜಯ ಬರ್ದದ್ದು ಕವಿರಾಜ ಮಾರ್ಗ ಅಂತ. ಆ ಕವಿರಾಜ ಮಾರ್ಗದಲ್ಲಿ ಅವು ಮುತ್ತ ಮತ್ತಿಳಿದ ಕೆಲವು ಕವಿಗಳ ಹೆಸರುಗಳನ್ನು ಹೇಳೋಣ, ಆದ್ರೆ ಅವ್ರ ಕವಿತೆಗಳು ಅಥವಾ ಅವ್ರ ರಚನೆಗಳು ನಮ್ಗೆ ಸಿಕ್ಕಿಲ್ಲ. ಅದಕ್ಕೆ ಕವಿರಾಜ ಮಾರ್ಗ ನಮ್ಮ ಮೊಟ್ಟ ಮೊದಲು ಬುಕ್ ಅಂತೀವಿ. ಅದಾದ್ಮೇಲೆ ಆದಿಕವಿ ಪಂಪನ ವಿಕ್ರಮಾರ್ಜುನ ವಿಜಯ ಪಂಪ ಭಾರತ ಅಂತೀವಿ, ರನ್ನಂದು. ಆಮೇಲೆ ಇವು ಒಂದು ದೊಡ್ಡ ಸಾಹಿತ್ಯ ಪರಂಪರೆ ಬಂದದ. ಹರಿಹರ, ರಾಘವಾಂಕ, ಭೀಮಕವಿ, ಬಸವಪುರಾಣ ಬರೆದ ಭೀಮಕವಿ, ಪ್ರಭುಲಿಂಗ ಲೀಲೆ ಬರೆದ ಚಾಮರಸ, ನಿಜಗುಣ ಶಿವಯೋಗಿಗಳು, ಮುಪ್ಪಿನ ಷಡಕ್ಷರಿಗಳು, ಆಮೇಲೆ ಬರುವ ಮುದ್ದಣ ಮತ್ತು ನಾನು ಕೆಲವೇ ಹೆಸರುಗಳನ್ನು ಹೇಳ್ತಾ ಇದ್ದೇನೆ. ಇದು ಒಂದು ಸ ದೊಡ್ಡ ಸಾಹಿತ್ಯ ಪರಂಪರೆ ಇದೆ. ಆದರೆ ಈ ಪರಂಪರೆಯಲ್ಲಿ ಒಂದು ವಿಶಿಷ್ಟವಾದ ಪರಂಪರೆ ಹುಟ್ಟಿದ್ದು ನನಗನ್ಸೋ ಮಟ್ಟಿಗೆ ಒಂದು ಒಂದು ಕ್ರಾಂತಿಕಾರಿ ಸಾಹಿತ್ಯಿಕ ಚಳವಳಿ ಅಂತನೂ ಅನ್ಬೋದು. ಅದಕ್ಕೆ ಬೇರೆ ಸಾಮಾಜಿಕ ಆಧ್ಯಾತ್ಮಿಕ ಆಯಾಮಗಳನ್ನು ಮರ ತೆಗೆದಿಟ್ರು ಸಾಹಿತ್ಯಿಕವಾಗಿ ಒಂದು ಹೊಸ ರೂಪ, ಒಂದು ಹೊಸ ಫಾರ್ಮ್ ನಮಗ್ ಕೊಟ್ಟವರು ನಮ್ಮ ವಚನಕಾರರು, ಹನ್ನೆರಡನೇ ಶತಮಾನದ ವಚನಕಾರರು. ಆ ವಚ ಎಷ್ಟು ಅದನ್ನು ಓದಿದ್ರೆ ಈಗ ನಮಗಿಷ್ಟು ಥ್ರಿಲ್ ಅನ್ನಿಸ್ತದ, ರೋಮಾಂಚನ ಆಗ್ತದ. ಯಾಕಂದ್ರೆ ಆ ಕಾಲದಾಗ ಬರೋ ಬರೋ ಬರ್ತಕ್ಕಂಥ ನೀವು ಪಂಪನ ಓದ್ರಿ, ಬಹಳ ದೊಡ್ಡ ಕವಿ. ಆದ್ರೆ ಅದನ್ನ ಸಾಹಿತಿಗಳೇ ಅಥವಾ ಪಂಡಿತರೇ ಓದ್ಬೇಕು. ಅದು ಪಂಡಿತರ ಸಲುವಾಗಿ ಬರ್ದದ್ದು, ಅದು ಚಂಪು ಕಾವ್ಯ. ರನ್ನಂದು ಓದ್ರಿ, ಇವನ್ ಆಮೇಲಿಂದ ಹರಿಹರ ಅದನ್ನ ಸರಳೀಕರಣ ಮಾಡೋದಕ್ಕೆ ರಗಳೆ ಅಂತ ಶುರು ಮಾಡಿದ, ರಾಘವಾಂಕ ಇವರೆಲ್ಲ ಬರೆದ್ರು, ದೊಡ್ಡ ದೊಡ್ಡ ಕಾವ್ಯಗಳನ್ನು ಬರೆದ್ರು, ಕುಮಾರವ್ಯಾಸ ಬರೆದ. ಆದ್ರೆ ನಮ್ಮ ವಚನಕಾರರು ಏನು ಒಂದು ಅತಿ ಸರಳ, ಸ್ಪಷ್ಟ, ಮತ್ತು ಸಂಕ್ಷಿಪ್ತವಾಗಿ ನಾಲ್ಕು ಲೈನು, ಆರು ಲೈನು, ಎಂಟು ಲೈನ್ದೊಳಗ ಎಂತೆಂಥ ವಿಚಾರಗಳನ್ನ, ಅನುಭವಗಳನ್ನ ವಚನಗಳ ರೂಪದಲ್ಲಿ ನಮ್ಮ ಮುಂದಿಟ್ರು. ಇದು ಒಂದು ಸಾಹಿತ್ಯಿಕವಾಗಿಯೇ ಒಂದು ಕ್ರಾಂತಿ ಅನ್ಬೋದು. ಈ ಈ ಈಗ ಸಾಹಿತ್ಯ ಇನ್ನೊಂದು ಗುಣ ಅದ, ಏನಂದ್ರೆ ನಾವು ಸಾಹಿತಿಗಳನ್ನ ಮತ್ತೆ ಸಾಹಿತ್ಯವನ್ನ ನೆನ್ಪಿಡ್ತೀವಿ, ತಲೆ ತಲಾಂತರವಾಗಿ ನೆನ್ಪಿಡ್ತೀವಿ. ಅವ ಪಂಪ ಹೇಳ್ತಾರ, ಅವ ಅರಿಕೇಸರಿ ಅಂತ ಯಾವ್ದೋ ರಾಜ್ಯಾಶ್ರಯದಾಗಿದ್ರಿ, ಅದಕ್ಕ ರಾಜ್ಯನ್ನೇ ಹೀರೋ, ಆ ರಾಜನ್ನೇ ಹೀರೋ ಮಾಡಿ ಅವನ್ನ ಅರ್ಜುನ್ಗೆ ಹೋಲಿಸಿ ವಿಕ್ರಮಾರ್ಜುನ ವಿಜಯ ಬರ್ದ, ಅದು ಪಂಪ ಭಾರತ ಅಂತ ಹೆಸರಾತು ಅಂತ ಆ, ನಾವು ಓದ್ತೀವಿ. ಆದ್ರೆ ಈ ಅರಿಕೇಸರಿನ ಯಾರು ನೆನಪಿಸ್ತಾರ? ಇಷ್ಟು ಸಾವಿರಾರು ರಾಜರು, ಮಹಾರಾಜರು, ಶ್ರೀಮಂತರು ಎಂತೆಂಥ ಮಂದಿ ಆಗಿ ಹೋದ್ರು. ಈಗ ಈಗ ಈಗಿನ ಹನ್ನೆರಡು ನೂರು ವರ್ಷದನ್ನ ನೋಡಿದ್ರ ಒಂಬತ್ತನೇ ಆ ನೃಪತುಂಗನ ಈ ಕವಿರಾಜ ಮಾರ್ಗದಿಂದ ಹಿಡ್ಕೊಂಡು ಇಲ್ಲಿವರೆಗೆ ಎಷ್ಟೆಷ್ಟೋ ರಾಜರಾಗಿ ಹೋದ್ರು, ಎಷ್ಟೆಷ್ಟೋ ಶ್ರೀಮಂತರಾಗಿ ಹೋದ್ರು, ಎಷ್ಟೆಷ್ಟೋ ಶೂರರು ವೀರರು ಆಗಿ ಹೋದ್ರು. ನಮಗೆ ಏನೋ ಒಂದ್ ನಾಲ್ಕು ಟೆಕ್ಸ್ಟ್ ಬುಕ್ನಾಗ ಹೆಸರು ಬರ್ತಾವ ಅಷ್ಟ, ಏ ಪುಲಿಕೇಶಿ ಆಗೋದ್ರಿ, ಇವ ಇದ್ರಿ ಅವ ಇದ್ರಿ ಅಂತ. ಆದ್ರ ನಾವು ಕವಿಗಳನ್ನ ನೆನ್ಪಿಡ್ತೀವಿ, ಸಾಹಿತಿಗಳನ್ನ ನೆನ್ಪಿಡ್ತೀವಿ, ಯಾಕಂದ್ರೆ ಅವ್ರು ಕೊಟ್ಟ ಕೃತಿಗಳು ಅಮರ. ಅಂದ್ರ ನಮಗೆ ಇನ್ನೂ ಎಷ್ಟೋ ಶತಮಾನಗಳ ನಂತರವೂ ಅದರಿಂದ ನಾವು ಎಷ್ಟೋ ಕಲಿಯುವಂಥದ್ದು ಇರ್ತದೆ. ಆದ್ರಿಂದ ಇದು ಸಾಹಿತ್ಯ ಒಂದು ಅಮರ ಕೃತಿ, ಅಮರತ್ವ ಇದೆ ಸಾಹಿತ್ಯದಲ್ಲಿ. ಆಮೇಲೆ ಈಗ ನೋಡ್ರಿ, ಈ ಪಂಪನ್ ಎಷ್ಟು ಮಂದಿ ಓದ್ತಾರ, ರಾಘವಾಂಕನ್ ಎಷ್ಟು ಮಂದಿ ಓದ್ತಾರ, ಇವನ್ ಬೇಂದ್ರೆ, ಕುವೆಂಪು ಅಥವಾ ನಮ್ಮ ತಂದೆ ಶಿವರುದ್ರಪ್ಪ, ಚನ್ನವೀರ್ ಕಣವಿ, ಉಳಿದವರು ಇಂಥ ಕವಿಗಳ ಎಷ್ಟು ಮಂದಿ ಓದ್ತಾರ? ಏನೋ ಕಾಲೇಜ್ಗೆ ಹೋಗೋರು, ಎಂ ಎ ಮಾಡೋರು, ಅಂಥವ್ರು ಈ ಸಾಹಿತ್ಯ, ಅದು ಕನ್ನಡ ಸಾಹಿತ್ಯ ಒಲವಿದ್ದವರು ಅಂಥವ್ರು ಓದ್ತಾರ. ಆದ್ರೆ ಮನೆ ಮನೆಯೊಳಗ ಕರ್ನಾಟಕದಾಗಲಿ ಮತ್ತು ಅಷ್ಟೇ ಅಲ್ಲ ಸುತ್ತಮುತ್ತಲಿನ ರಾಜ್ಯಗಳಲ್ಲಿ ಆದರೂ ಈ ವಚನಕಾರರ ವಚನಗಳನ್ನ ಅಟ್ಲೀಸ್ಟ್ ಎರಡು ಮೂರಾದ್ರೂ ಹುಡುಗರು ಕಲಿತಾರ, ನೆನಪಿಡ್ತಾರ, ಹಿರಿಯರು ಹೇಳ್ತಾರ, ಕೋಟ್ ಮಾಡ್ತಾರ. ಇದ್ಹೆಂಗಾತು ಅಂದ್ಮೇಲೆ ಆಕ್ಚುಲಿ ಜನರ ಜೀವನದಲ್ಲಿ ಅವರ ಸ್ಮೃತಿಯಲ್ಲಿ ಹಾಸು ಹೊಕ್ಕಾದ ಸಾಹಿತ್ಯ ಅಂದ್ರೆ ವಚನಕಾರ ಸಾಹಿತ್ಯ ಅಂತ ಹೇಳ್ಬೋದು ನಾವು. ಅದೇ ರೀತಿ ಆಮೇಲೆ ಬಂದ ದಾಸ ಸಾಹಿತ್ಯದ್ದು ಆಗಿದೆ. ಬಟ್ ವಚನಕಾರರ ಸಾಹಿತ್ಯದೊಳಗಿನ ಏನು ಒಂದು ಶಾರ್ಪ್ನೆಸ್ ಅದ, ಸ್ಪಷ್ಟತೆ ಅದ, ಮತ್ತೆ ಇಷ್ಟು ಸರಳದ ಸರಳ ಶಬ್ದಗಳು.
ಅದರಲ್ಲಿ ಮತ್ತೆ ಕಾವ್ಯಗುಣನೂ ಇದೆ. ಎಂತೆಂಥ ಉಪಮೆಗಳು ಎಷ್ಟು ಅಂದ್ರ ಅದು ಏನಪ್ಪಾ, ಈ ಕೆಲವು ಮಂದಿ ಹೇಳ್ತಾರ, ಈಗ ನವ್ಯ ಕಾವ್ಯದಲ್ಲಿ ಬಂತು ಏನಂದ್ರ it's a free verse ಅಂತ. ಅಂದ್ರೆ ಅದಕ್ಕೇನು ಛಂದಸ್ಸು ಗಿಂದಸ್ಸು ಬ್ಯಾಡ್ರಿ, ಅದ ಅದಕ್ಕ ಸ್ವಚ್ಛಂದವಾಗಿ ಬರೀರಿ ಅಂತ ಫ್ರೀ ವರ್ಸ್ ಅಂತಿದ್ರು. ಏನು ಅಂತೇಳಿ ಮೊದಲು ಶುರು ಅದರ ಅನಲೈಸ್ ಮಾಡಕ್ ಶುರು ಮಾಡಿದ್ರು. ಆದ್ರೆ ವಚನಗಳೊಳಗೆ ಕಾವ್ಯಗುಣ ಎಷ್ಟು ಇದೆ ಅದನ್ನು ಓದಿದವ್ರಿಗೆ ಗೊತ್ತಾಗ್ತದೆ. ಅಂದ್ರೆ ಇದು ಶ್ರೇಷ್ಠ ಸಾಹಿತ್ಯನೂ ಹೌದು, ಜನರ ಲಕ್ಷಾಂತರ ಕೋಟ್ಯಾಂತರ ಜನರ ಜನರ ಹೃದಯಕ್ಕೆ, ಅವರ ಸ್ಮೃತಿಗೆ, ಅವರು ಹಾಡುವುದಕ್ಕ, ಅವರು ನೆನಪಿಡುವುದಕ್ಕ, ಅವ್ರು ಕೋಟ್ ಮಾಡುವಂತ ಸಾಹಿತ್ಯ ಅಂದ್ರೆ ವಚನಕಾರರ ಸಾಹಿತ್ಯ ಅಂತ. ಇದು ಒಂದು ರೀತಿ ಅದ್ವಿತೀಯ ಸಾಹಿತ್ಯ ಅಂತ ನನಗನ್ನಿಸ್ತದೆ. ಆಮೇಲೆ ನಾನು ವಿಜ್ಞಾನಿಯಾಗಿ ವೈಜ್ಞಾನಿಕ ಶಿಕ್ಷಣ ಪಡೆದು ನನಗ ಅಟ್ರಾಕ್ಟ್ ಆಗಿದ್ದು ಈ ವಚನಕಾರ ಸಾಹಿತ್ಯದೊಳಗಿನ ಕೆಲವು ಗುಣಗಳನ್ನು ನಿಮ್ ಮುಂದಿಡ್ತೇನೆ. ಎಲ್ಲಕ್ಕಿಂತ ಮುಖ್ಯವಾಗಿ ನನಗೆ ಅಟ್ರಾಕ್ಟ್ ಮಾಡಿದ್ದಂದ್ರೆ ಅವರಲ್ಲಿರುವ ವೈಚಾರಿಕತೆ. ವೈಚಾರಿಕತೆ ಅಂದ್ರೆ ಏನು? ವೈಚಾರಿಕ ಅದರ ಹಲವು ಗುಣಗಳಿವೆ. ಒಂದು, ಯಾವುದನ್ನು ನೀವು ಇದೇ ಸತ್ಯ ಅಂತ ಯಾರೋ ಹೇಳ್ಯಾರ ಅಂತ ನೀವು ತಿಳ್ಕೊಬೇಡ್ರಿ, ಅದನ್ನ ಒಪ್ಕೋಬೇಡ್ರಿ, ಅದನ್ನ ನೀವು ಹೊರಗಲ್ಲಿಗೆ ಹಚ್ಚಿರಿ, ಅದನ್ನ ಕ್ವಶನ್ ಮಾಡ್ರಿ. ಯಾರೇ ಇರ್ಲಿ, ಅವ್ರ ಹಿರಿಯರಿರ್ಲಿ, ಯಾರೋ ಮಹಾಪುರುಷರಿರ್ಲಿ, ಅಥವಾ ಯಾವುದೋ ನಾವು ಈ ಧರ್ಮ ಗ್ರಂಥಗಳಿರ್ಲಿ, ಯಾರೇ ಇರ್ಲಿ, ಅದ್ರೊಳಗೆ ಏನ್ ಬರ್ದಾರ ಅದನ್ನ ಅವ್ರು ಒಪ್ಕೊಳ್ಳಿಲ್ಲ, ಅದನ್ನ ಕ್ವಶನ್ ಮಾಡಿದ್ರು. ಈ ವೈಚಾರಿಕತೆ ವಿಜ್ಞಾನದ ವೈಜ್ಞಾನಿಕತೆಯ ಒಂದು ಮೂಲ ಗುಣ. ಅಂದ್ರೆ ಎಲ್ಲಾನು ಕ್ವಶನ್ ಮಾಡ್ಬೋದು ನೀವು. ಯಾವುದು ಇದು ಸಾರ್ವಕಾಲಿಕ ಸತ್ಯ, ಇದು ಅಲ್ಲಿ ಬರ್ದಾರ್ರಿ ಎರಡ್ ಸಾವಿರ ವರ್ಷದಿಂದ ಎಂಟು ಸಾವಿರ ವರ್ಷದಿಂದ ಏನೇನೋ ಹೇಳ್ತಾರ, ಸನಾತನದ ಸತ್ಯ ಅಂತ, ಎಟರ್ನಲ್ ಟ್ರೂತ್ಸ್ ಅಂತ. ವಿಜ್ಞಾನ ಯಾವುದನ್ನು ಎಟರ್ನಲ್ ಟ್ರೂತ್ ಅಂತ ಒಪ್ಕೊಳ್ಳೋದಿಲ್ಲ, ಎಲ್ಲನ್ನೂ ಕ್ವಶನ್ ಮಾಡ್ತೈತಿ, ಅದನ್ನು ಹೊರಗಲ್ಗೆ ಹಚ್ತೈತಿ. ಆ ಗುಣವನ್ನ ನಾವು ಕಲಿಬಹುದು ವಚನಕಾರರಿಂದ. ಅವ್ರು ಎಲ್ಲಾನು ಕ್ವಶನ್ ಮಾಡಿದರು, ದೇವರನ್ನು ಕ್ವಶನ್ ಮಾಡಿದರು, ಪೂಜೆ ಪುನಸ್ಕಾರಗಳನ್ನು ಕ್ವಶನ್ ಮಾಡಿದರು, ಕಂದಾಚಾರಗಳನ್ನು ಕ್ವಶನ್ ಮಾಡಿದರು, ಭಕ್ತಿನೂ ಕ್ವಶನ್ ಮಾಡಿದ್ರು. ನೀವು ಅಲ್ಲಂ ಪ್ರಭು ವಚನಗಳನ್ನ ನೋಡಿದ್ರೆ ಆ ಭಕ್ತಿ ಬಗ್ಗೆ ಏನಂತಾನ ಅಂದ್ರೆ ಅದನ್ನ ಅವ ಒಂದ್ಸತಿ ಎಷ್ಟೋ ಸತಿ ರಿಡಿಕ್ಯೂಲ್ ಮಾಡ್ತಾನ. ಜ್ಞಾನ ಮಾರ್ಗ, ಅನುಭವದ ಮಾರ್ಗ, ಇದ್ರ ಬಗ್ಗೆ ಒತ್ತು ಕೊಡ್ತಾನ. ಅಂದ್ರೆ ಬೇರೆ ಬೇರೆ ಈಗ ಹೇಳ್ತಾರ ಪಂಡಿತರು, ಸುಮಾರು ನೂರ ಆ ಕಾಲದೊಳಗ ಸುಮಾರು ನೂರ ಮೂವತ್ತು ಮೂವತ್ತಕ್ಕಿಂತ ಹೆಚ್ಚು ವಚನಕಾರರು ವಚನಗಳು ನಮ್ಗೆ ಸಿಕ್ಕಿವೆ. ಅದ್ರ ಬಗ್ಗೆ ಇನ್ನೂ ಹೆಚ್ಚಿನ ಇನ್ ಮುಂದೂ ಸಿಗ್ಬೋದು. ನಮ್ಮ ಅಶೋಕ್ ದೊಂಬ್ಲೂರ್ ಅವರು ಬಹಳ ಓಡಾಡಕತ್ತಾರ ಅಲ್ಲಿ ಇಲ್ಲಿ ಇದು ಆ, ತಾಡೋಲೆಗಳನ್ನ ಎಲ್ಲ ಇದನ್ನು ಸ್ಕ್ಯಾನ್ ಮಾಡೋದಕ್ಕ. ಸೊ ಅದ್ರೊಳಗೆ ಮತ್ತಿನ್ನು ಕೆಲವು ಹೊಸ ವಚನಕಾರರು ಸಿಗ್ಬೋದು. ಇದುವರೆಗೆ ಸಿಕ್ಕದ್ದು ಅದ್ರೊಳಗಿನ ಕೆಲವು ಆ, ಏನಂತಾರ, ಈಗ ನಾವು ಫೇಕ್ ನ್ಯೂಸ್ ಅಂತೀರಲ್ಲಿ, ಫೇಕ್ ನ್ಯೂಸ್ ಅಂತೀವಲ್ಲ ಈಗ, ಏ ವಾಟ್ಸಪ್ನಾಗ ಬಂದೈತ್ರಿ, ಏ ಕರೆ ಇರ್ತೀರಿ ಇಲ್ರಿ ಸುಳ್ಳು ಐತ್ರಿ ಅಂತೀವಿ, ಹೌದಲ್ಲ? ಅದೇ ರೀತಿ ವಚನಕಾರರು ಮತ್ತು ವಚನಗಳು ಇಷ್ಟು ಪಾಪ್ಯುಲರ್ ಆಗಿದ್ರಿಂದ ಎಷ್ಟೋ ಮಂದಿ ವಚನಕಾರರ ಹೆಸರಲ್ಲಿ ಏನೇನೋ ಬರೆದ್ಬಿಟ್ರು. ಓಕೆ, ಸೊ ಅವಕ್ಕ ವಿಕ್ಷಿಪ್ತ ವಚನಗಳು ಅಂತಾರ. ಸೊ ಅಂತವನ್ನೆಲ್ಲ ಜೊಳ್ಳು ಕಾಳುಗಳನ್ನ ಸ್- ಬದಿಗಿರಿಸಿ ಯಾವ್ದು ಗಟ್ಟಿ ಕಾಳದ, ಯಾವ್ದು ಒಂಥರದ ಅದರ ಕನ್ಸಿಸ್ಟೆನ್ಸ್ ಅದ, ಇದು ಕರೇನ ಬಸವಣ್ಣವ್ರ ವಚನವನ್ನ ಅಲ್ಲೋ ಅಂತೇಳಿ ಅಂತ ಎಲ್ಲ ಹೊರಗಲ್ಲಿಗೆ ಸುಮಾರು ನೂರು ವರ್ಷದಿಂದ ನೂರು ವರ್ಷಕ್ಕಿಂತ ಹೆಚ್ಚು ನಮ್ಮ ಕನ್ನಡ ಸಾಹಿತ್ಯದ ಅನೇಕ ಪಂಡಿತರು ಅದ್ರ ಬಗ್ಗೆ ವ- ವಿಚಾರಿಸಿ, ಚರ್ಚೆ ಮಾಡಿ, ಜಗಳ ಮಾಡಿ, ಎಲ್ಲ ಮಾಡಿ ಕೊನೆಗೆ ಒಂದು ರೀತಿ ಎಕ್ಸೆಪ್ಟೆಡ್ ಇವು ಅಂತ ಅಂದ್ರೆ ಹನ್ನೆರಡು ಸಾವಿರ ವಚನಗಳನ್ನ ಈಗ ನಮ್ಮ ಮುಂದಿಟ್ಟಾರ ಬಸವ ಯುಗದ್ದು. ಅದ್ರೊಳಗೆ ಸುಮಾರು ನೂರ ಮೂವತ್ತಕ್ಕಿಂತ ಹೆಚ್ಚು ವಚನಕಾರರು. ಅದ್ರೊಳಗೆ ಇನ್ನೂ ಮುಖ್ಯ ಅಂದ್ರೆ this is unprecedented. ಯಾವ ದೇಶದ ಯಾವ ಕಾಲದಲ್ಲೂ ಇಷ್ಟು ರೀತಿ ಮೂವತ್ತಕ್ಕಿಂತ ಹೆಚ್ಚು ವಚನಕಾರ್ತಿಯರು. ಅದಕ್ಕೆ ಒಂದ್ ಸತ್ಯ ನನ್ಗ ಪ್ರೊಫೆಸರ್ ಕಲಬುರ್ಗಿ ಅವರು ಅಂದ್ರು, ನಾನು ಧಾರವಾಡಕ್ಕೆ ಬಂದಾಗೆಲ್ಲ ಒಂದ್ ನಾಲ್ಕೈದು ಜನನ ಭೇಟಿಯಾಗೋದು, ಅವರಿಂದ ಅವ್ರ ಜೊತೆ ಚರ್ಚೆ ಮಾಡೋದು ನಂದು ಇದು ಆ, ರೂಢಿ. ಸೊ ಕಲಬುರ್ಗಿ ಅವ್ರು ನಮ್ಮ ಮನೆ, ನಮ್ಮ ತಂದೆ ತಾಯಿ ಮನೆ ಪಕ್ಕದಲ್ಲೇ ಇದ್ರು. ಸೊ ಹಗಲೆಲ್ಲ ಅವ್ರನ್ನ ಭೇಟಿ ಆಗ್ತಿದ್ದೆ. ಬಂದಾಗ ಒಮ್ಮೆ ಅವ್ರು ಏನ್ರೆ ಒಂದು ಹೊಸ ಬುಕ್ ಕೊಡೋರು ಅಥವಾ ಮತ್ತೇನಾದ್ರು ಹೇಳೋರು. ಸೊ ಅವ್ರು ಒಂದು ಒಂದಂದ್ರು, ಏ ನೋಡಪ್ಪ, ಇನ್ಫ್ಯಾಕ್ಟ್ ಅವ್ರದ್ದು ಅವ್ರದ್ದು ಏನ್ ಹತ್ಯೆ ಆಯ್ತು ಅದಕ್ಕಿಂತ ಸ್ವಲ್ಪ ಕೆಲವು ದಿನಗಳ ಮೊದಲು ನನಗಂದ್ರು, ಆ, ನಾನೊಂದು ಹೊಸ ಐ- ಲೇಖನ ಬರ್ದೇನಿ, ಅದ ಆ, ಅದು ಇನ್ನೂ ಡ್ರಾಫ್ಟ್ನಾಗ ಐತಿ. ಏನಂದ್ರ ಹನ್ನೆರಡನೇ ಶತಮಾನದೊಳಗ ಏನು ಅದು ಅದು ಕ್ರಾಂತಿಕಾರಿ ಅಂತ ನಾವು ಯಾಕೆ ಅನ್ಬೋದು ಅಂದ್ರ ಇಷ್ಟು ಜನ ವಚನಕಾರ್ತಿಯರು ಅದರೊಳಗೆ ಭಾಗವಹಿಸಿದ್ರು. ಅಫ್ಕೋರ್ಸ್ ಬರೇ ವಚನಕಾರ್ತಿಯರು ಅಥವಾ ವಚನಕಾರರು ಭಾಗವಹಿಸಲಿಲ್ಲ. ಯಾಕಂದ್ರೆ ವಚನ ಯಾರ್ ಎಷ್ಟೋ ಜನ ನಮ್ಮ ನಮ್ಮ ದೇಶದೊಳಗ, ನಮ್ಮ ಹಳ್ಳಿಗಳಲ್ಲಿ ಎಲ್ಲಾ ಕಡೆ ಸಿದ್ಧಪುರುಷರಾಗಿ ಹೋಗ್ಯಾರ. ಅವ್ರು ಎಲ್ಲಾರು ವಚನ ಬರೆದ್ರು ಅಂತಿಲ್ಲ, ಅವ್ರೆಲ್ಲರೂ ತಮ್ಮ ಸಂದೇಶವನ್ನು ಬರೆದ್ರು ಅಂತಿಲ್ಲ. ಆದ್ರೆ ಅವರು ಸಾಧನೆ ಮಾಡಿದ್ರು, ಜನರಿಗೆ ತಿಳುವಳಿಕೆ ಕೊಟ್ಟರು, ಆಮೇಲೆ ಈ ಜಗತ್ತಿನಿಂದ ಹೊರಟೋದ್ರು. ಅಲ್ಲಿ ಲೋಕಲ್ ಜನರು ಅವ್ರನ್ನೆಲ್ಲ ನೆನೆಸ್ತಾರ. ಆದ್ರೆ ಅವ್ರಿಗೆ ಆ, ನಮ್ಮ ರಾಜ್ಯ ಮಟ್ಟಕ್ಕೆ ಅಥವಾ ದೇಶ ಮಟ್ಟಕ್ಕೆ ಬಹಳ ಮಂದಿ ಗೊತ್ತಿರಂಗಿಲ್ಲ. ಕೆಲವೇ ಕೆಲವರು ಆಮೇಲೆ ಈ ಬೇರೆ ಬೇರೆ ಕಾರಣಗಳಿಂದ ಅವ್ರ ಬಗ್ಗೆ ಪ್ರಚಾರನೂ ಆಕೇತಿ, ಅವ್ರದ್ದು ಫಾಲೋವರ್ಸ್ ತಯಾರಾಗ್ತಾರ, ಕೆಲವು ಧರ್ಮಗಳು ಅಂತ ತಯಾರಾಗ್ತಾವು, ಕೆಲವು ಸೆಕ್ಟ್ಸ್ ಅಂತ ತಯಾರಾಗ್ತಾವು. ಅದರಿಂದ ಕೆಲವರ ಹೆಸರು ನಾವು ಕೇಳ್ತೀವಿ.
ಸೊ ಬರೇ ವಚನಕಾರ್ತಿಯರು ನಾವು ಅಂದ್ರೆ ಇಷ್ಟೇ ಮಂದಿ ಇದ್ರು ಅಂತಲ್ಲ, ಇದಕ್ಕಿಂತ ಸಾವಿರಾರು ಆಗಿರ್ಬೋದು, ಯಾರು ಗೊತ್ತು, ಆಮೇಲೇನೂ ಆಗಿರ್ಬೋದು. ಆದ್ರೆ ಆ ಕಾಲದೊಳಗೆ ನಮ್ಗೆ ಮೂವತ್ತಕ್ಕಿಂತ ಹೆಚ್ಚು ವಚನಕಾರ್ತಿಯರು ಸಿಗ್ತಾರೆ. ಅಂದ್ರೆ ಇಷ್ಟು ಜನ, ಅಟ್ಲೀಸ್ಟ್ ಇಷ್ಟು ಜನ ಅದರಲ್ಲಿ ಆಕ್ಟಿವ್ ಆಗಿದ್ರು ಅಂತ. ಇದು this is unprecedented. ಇದು ಏಕಮೇವ ದ್ವಿತೀಯ ಅಂತಾನೆ ಹೇಳ್ಬೋದು. ಯಾವುದೇ ಈ ತರದ ಒಂದು ಏನೋ ಚಳವಳಿ ಚಳವಳಿ ಅಂತ ನಾವು ಶಬ್ದ ಯೂಸ್ ಮಾಡ್ತೀವಿ, ಆದ್ರೆ ನನಗೆ ಏನೋ ಅದ್ರಿಂದ ಅದಕ್ಕೆ ಸ್ವಲ್ಪ ಬಾಧೆ ಆಗ್ತದೆ. ಯಾಕಂದ್ರೆ ಚಳವಳಿಗೆ ಒಬ್ರು ಮುಖಂಡರು ಇರ್ತಾರ, ಒಂದು ಮ್ಯಾನಿಫೆಸ್ಟೋ ಇರ್ತೈತಿ, ಒಂದು ಆರ್ಗನೈಸೇಷನ್ ಇರ್ತೈತಿ ಅಂತ ನಮ್ಮ ನಮ್ಮ ತಲೆಯಾಗೈತಿ. ಈ ರೀತಿ ಏನ್ ಕಂಡು ಬಂದಿಲ್ಲ. ಅವ್ರು ಎಲ್ಲರನ್ನೂ ನಾವು ಸರೀಕರು, ನಾವು ಸಮಾನರು, ನಾವೆಲ್ಲ ಅಂದ್ರೆ ಒಂದು ಕಮ್ಯುನಿಟಿ ಮಾಡ್ಕೊಂಡ್ರು, ಒಂದು ಕಮ್ಯುನಿಟಿ ಅಂತ ಆಯ್ತು, ಶರಣರದ ಒಂದು ಕಮ್ಯುನಿಟಿ ಅಂತ ಆಯ್ತು. ಈ ಅದ್ರೊಳಗೆ ಪ್ರತಿಯೊಬ್ಬರದು ಬೇರೆ ಬೇರೆ ರೀತಿಯಿಂದ ತಮ್ಮ ಅಭಿವ್ಯಕ್ತಿ ಮಾಡಿದರು, ಬೇರೆ ಬೇರೆ ವಿಚಾರಗಳನ್ನು ಅಭಿವ್ಯಕ್ತಿ ಮಾಡಿದರು. ಮತ್ತು ಒಬ್ಬೇ ಒಂದ್ ಒಬ್ಬರೇ ಶರಣರ ವಚನಗಳನ್ನ ನೋಡಿದ್ರೆ ಕೆಲವು ವಚನದೊಳಗ ಒಂದು ತರದ ಸ್ಪಿರಿಟ್ ಬರ್ತದ, ಇನ್ನೊಂದು ಕೆಲವು ವಚನಗಳು ಬೇರೆ ತರದ ಸ್ಪಿರಿಟ್ ಬರ್ತದ. ಅಂದ್ರೆ ಅವರು ಬದಲಾಗುತ್ತಾ ಹೋಗ್ಯಾರ ಅಂತ ಅನಿಸ್ತದ. ಅಂದ್ರೆ ಒಂದ ಒಂದು ಏನೋ ಒಂದು ಫಂಡಮೆಂಟಲ್ ಪ್ರಿನ್ಸಿಪಲ್ಸ್ ಅಂತ ಹಿಡ್ಕೊಂಡು ಇದನ್ನ ಹೋಗೋ ಹಿಡ್ಕೊಂಡು ಹೋಗೋಣ ಅಂತಲ್ಲ. They are evolving personalities. ನಾವ್ ಹೆಂಗ ಅಂದ್ರ ನಮ್ ನಿಮ್ಮಂತವ್ರು ಅಂತಾನೆ ತಿಳ್ಕೊಳ್ರಿ. ನಾವ್ ಹೆಂಗ್ ಚೇಂಜ್ ಆಕೋತ ಹೋಗ್ತೀವಿ, ನಮ್ಮ ವಿಚಾರಗಳು ಚೇಂಜ್ ಆಗ್ತಾವು, ನಮ್ಮ ನಮ್ಮ ಬಿಹೇವಿಯರ್ ಚೇಂಜ್ ಆಕೋತ ಹೋಗೈತಿ, ಹಂಗಾಗಿರ್ಬೋದು. ಯಾಕಂದ್ರೆ ಅದಕ್ಕ ನಾವು ವಚನಗಳೊಳಗ ಕನ್ಸಿಸ್ಟೆನ್ಸಿ ನೋಡಕ್ ಹೋಗ್ಬಾರ್ದು, ಫಿಲಾಸಫಿಕಲ್ ಕನ್ಸಿಸ್ಟೆನ್ಸಿ ನೋಡಕ್ ಹೋಗ್ಬಾರ್ದು. ಆದ್ರೆ ಆ ವಚನದ ಯಾವ ಕಾಂಟೆಕ್ಸ್ನಾಗ ಅವ್ರು ಏನ್ ಹೇಳಕತ್ತಾರ ಅಂತ ನೋಡಿದ್ರೆ ನಮ್ಗೆ ಬಹಳ ಒಂದು ಕಲಿಯಾಕ್ ಬರ್ತದ ಅಂತ ನನಗನ್ನಿಸ್ತದೆ. ಆಮೇಲೆ ಅದರದ್ದು ಕೆಲವು ಈ ವೈಚಾರಿಕತೆ ಅಂತೂ ಬಹಳ ಮುಖ್ಯ ಇದು. ಮತ್ತೆ ಅಷ್ಟೇ ಅಲ್ಲ, ಎಲ್ಲದಕ್ಕೂ ಅವ್ರು ಪ್ರಮಾಣ ಕೇಳ್ತಾರ. ಇದು ಇದು ಒಂದು ವಿಜ್ಞಾನದ ಇದು ಒಂದು ಆ ಏನಂತಾರ, ಅದು ಒಂದು ಸೈಂಟಿಫಿಕ್ ಟೆಂಪರ್ ಅಂತೀವಿ, ಸೈಂಟಿಫಿಕ್ ಮೆಥಡ್ ಅಂತೀವಿ. ಏನಂದ್ರೆ ಎಲ್ಲದಕ್ಕೂ ಪ್ರೂಫ್ ಕೇಳಬೇಕು, ಎವಿಡೆನ್ಸ್ ಬೇಕು, ಎವಿಡೆನ್ಸ್ ಬೇಸ್ಡ್ ಸೈನ್ಸ್ ಅಂತಾರ. ಅಂದ್ರೆ ನಿಮಗ ಪ್ರಮಾಣ ಇರ್ಲಾರ್ದ ಮಾತಾಡ್ಬೇಡ್ರಿ ಅಂತ. ನೀವು ಮಾತಾಡ್ಬೋದು, ಇದು I feel, I think ಅಂತ ಏನ್ ಅಂತಿರಲ್ಲ, ಅದು ನಿಮ್ಮ ಭಾವನೆಗಳಿರ್ಬೋದು, ನಿಮ್ಮ ಒಪಿನಿಯನ್ ಇರ್ಬೋದು, ನಿಮ್ಮ ಅಭಿಪ್ರಾಯ ಇರ್ಬೋದು. ಆದ್ರೆ ಯಾವುದಾದ್ರೂ ಒಂದು ಸಿದ್ಧಾಂತ ಅಥವಾ ಒಂದು ಹೊಸ ವಿಚಾರ ಅಂತೇಳಿ ನೀವು ಮಂಡನೆ ಮಾಡ್ಬೇಕಾದ್ರೆ ಅದಕ್ಕೆ ನೀವು ನಿಮಗೆ ಪುರಾವೆಗಳನ್ನ ಕೊಡ್ಬೇಕಾಗ್ತೈತಿ, ಎವಿಡೆನ್ಸ್ ಕೊಡ್ಬೇಕಾಗ್ತೈತಿ. ಪ್ರಮಾಣಶಾಸ್ತ್ರ ಅಂತಾರ. ಆ ಪ್ರಮಾಣದೊಳಗ ಪ್ರತ್ಯಕ್ಷ ಪ್ರಮಾಣ, ಅನುಮಾನ ಅಂತಾರ. ಈಗ ವೈದಿಕ ಪ್ರ ಇದ್ರೊಳಗ ವೇದ ಪ್ರಮಾಣ ಅಂತನೂ ಅಂತಾರ. ಆದ್ರೆ ಇವರು ವೇದ ಪ್ರಮಾಣವನ್ನು ಒಪ್ಕೊಳ್ಳಿಲ್ಲ, ಅನುಭವ, ತಮ್ಮ ಅನುಭವದ ಪ್ರಮಾಣ ಪ್ರಮಾಣ ಅಂತ.
ಅವ್ರು ಏನು ಶೂನ್ಯದ ಬಗ್ಗೆ ಮಾತಾಡಿದ್ರು, ಘನ ಅಂತ ಮಾತಾಡಿದ್ರು, ಪರಾಶಕ್ತಿ ಅಂತ ಮಾತಾಡಿದ್ರು. ಇವಕ್ಕೆಲ್ಲ ನೀವು ಎಂತ ಪ್ರಮಾಣ ಹುಡುಕ್ತೀರಿ ನೀವು? ಅದಕ್ಕ ಅವರ ಅನುಭವದ ಪ್ರಮಾಣವನ್ನು ಕೊಟ್ರು. ಅಂದ್ರೆ ಆದ್ರ ಕೆಲವು ಅವು ಎಕ್ಸ್ಪೀರಿಯನ್ಷಿಯಲ್ ಅದಾವು, ಅನುಭವದ ಪ್ರಮಾ ಪ್ರಮಾಣ ಕೊಟ್ಟದ್ದು ವಿಚಾರಗಳದಾವು, ಅನುಭವದ ವಚನಗಳೇ, ಅನುಭವನೇ ಅವ್ರದ್ದು ಮೂಲ ಒಂದು ಉದ್ದೇಶ. ಅದರ ಬಗ್ಗೆ ಚರ್ಚೆ ಮಾಡ್ತಾರ, ವ್ಯಕ್ತ ಮಾಡ್ತಾರ. ಅನಿರ್ವಚನೀಯವನ್ನು ಹೆಂಗ ವಚನದೊಳಗೆ ಮಾಡ್ಬೇಕು, ಇದೊಂದು ದೊಡ್ಡ ಪ್ರಶ್ನೆ. ಅದನ್ನೆಲ್ಲ ಅದನ್ನ ಅದಕ್ಕ ಗುದ್ದಾಡ್ತಾರ. ಆದ್ರ ನಮಗೆ ಏನು ಹೇಳ್ಬೇಕಾರ ಅನೇಕ ಪ್ರತ್ಯಕ್ಷ ಪ್ರಮಾಣಗಳನ್ನ ಕೊಡ್ತಾರ. ಫಾರ್ ಎಕ್ಸಾಂಪಲ್, ಈಗ ಕಲ್ಲ ನಾಗರ ಕಂಡರೆ ಆ ಹಾಲನೆರೆ ಎಂಬರು, ದಿಟದ ನಾಗರ ಕಂಡರೆ ಕೊಲ್ಲೆಂಬರಯ್ಯ. ಇದು ಎಲ್ಲಿಂದ ಬಂತು? ನಾವು ನೋಡ್ತೀವಿ, ಪ್ರತ್ಯಕ್ಷ ನೋಡ್ತೀವಿ, ಮಂದಿ ಹಿಂಗ್ ಬಿಹೇವ್ ಮಾಡ್ತಾರ. ಕಲ್ಲಿನ ನಾಗರ ನಾಗಪ್ಪ ಹೋಗಿ ನಾಗ ಪಂಚಮಿ ಒಳಗೆ ನಾವು ಪೂಜೆ ಮಾಡ್ತೀವಿ. ಅದ ಒಂದು ಅಲ್ಲಿ ಹಾವು ಬಂತಂದ್ರೆ ಏ ಹೊಡ್ರಿ ಹೊಡ್ರಿ ಅಂತಾರ. ಅಂದ್ರ ಈ ಒಂಥರದ ಆ ಏನು ಒಂದು ಕಂದ ಕಂದಾಚಾರ ಅಂತ ತಿಳ್ಕೊಳ್ರಿ, ಅಂಧಶ್ರದ್ಧೆ ಅಂತ ತಿಳ್ಕೊಳ್ರಿ, ಅಥವಾ ಇದೇನು ಒಂದು ದೇವಾಲಯಗಳ ಸೆಂಟರ್ಡ್, ಟೆಂಪಲ್ ಸೆಂಟರ್ಡ್ ಭಕ್ತಿ ಅಥವಾ ಟೆಂಪಲ್ ಸೆಂಟರ್ಡ್ ವರ್ಷಿಪ್ ಅಂತ ಏನಿತ್ತು, ದೇವಾಲಯಗಳ ಸುತ್ತಮುತ್ತಲೇ ಇತ್ತು, ಮೂರ್ತಿ ಪೂಜೆ ಸುತ್ತಮುತ್ತಲು ಇತ್ತು. ಆಮೇಲೆ ಆ ಮೂರ್ತಿಗಳು ಅಷ್ಟೇ ಅಲ್ಲ, ಎಲ್ ಎಲ್ಲದಕ್ಕೂ ದೇವ್ರ ಅನ್ನುವಂಥದ್ದು. ಈ ಗಿಡ ದೇವ್ರೈತ್ರಿ, ಅದು ದೇವ್ರೈತ್ರಿ, ಇದು ದೇವ್ರೈತಿ ಅಂತ ಎಲ್ ಅನೇಕ ನಂಬಿಕೆಗಳಿದ್ವು. ಸೊ ಅದಕ್ಕೆ ಅವ್ರು ಅದನ್ನ ಒಂದ್ ರೀತಿ ಲೇವಡಿ ಮಾಡ್ತಾರ. ಅದಕ್ಕೆ ಅವ್ರು ಹೇಳ್ತಾರ, ನೀವು ಅದಕ್ಕ ಅವರು ಒಂದು ಹೊಸ ಕನ್ಸೆಪ್ಟ್ ತಂದ್ರು. ಏನಂದ್ರ ದೇವಾಲಯದೊಳಗೆ ಲಿಂಗಾರ್ಚನೆ ಇರ್ಬೋದು, ಆ ಶೈವ ದೇವಾಲಯಗಳಿದ್ವು, ಬಹಳ ವರ್ಷದಿಂದ ಇದ್ವು. ಆದ್ರೆ ಇವ್ರಂದ್ರು, ನಾವು ನೀವು ನಿಮ್ಮೊಳಗಿನ ಏನು ನಿಮ್ಮ ಅರಿವು, ನಿಮ್ಮ ಜ್ಞಾನ, ಒಂಥರದ ಜ್ಞಾನ ಯೋಗ ಅಂತನ್ರಿ, ಶಿವಯೋಗ ಅನ್ರಿ, ಅದನ್ನ ಅವರು ಒಂದು ಆ, ಒಂದು ಚಿಹ್ನ ಕೊಟ್ಟು, ಇಷ್ಟಲಿಂಗ ಅನ್ನೋ ಒಂದು ಚಿಹ್ನ ಕೊಟ್ಟು, ಇದನ್ನ ಹಿಡ್ಕೊಂಡು ನೀವು ಧ್ಯಾನ ಮಾಡ್ರಿ, ಇದನ್ನ ಹಿಡ್ಕೊಂಡು ನಿಮ್ಮ ಜೀವನದ ಬಗ್ಗೆ, ನಿಮ್ಮ ಸುತ್ತಮುತ್ತಲಿನ ಬಗ್ಗೆ, ಅಥವಾ ಏನು ನಿಮ್ಗ ಯಾವ ಪ್ರಶ್ನೆಗಳು ನಿಮ್ಗೆ ಕಾಡ್ತಾವು ಅದ್ರ ಬಗ್ಗೆ ಚಿಂತನೆ ಮಾಡ್ರಿ, ಮಂಥನ ಮಾಡ್ರಿ, ಮನನ ಮಾಡ್ರಿ, ಧ್ಯಾನ ಮಾಡ್ರಿ. ನೀವು ಎಷ್ಟು ಅದ್ರ ಮೇಲೆ ಆ, ಇಷ್ಟು ಅಲ್ಲಂ ಪ್ರಭುಗಳು ಅದರ ಬಗ್ಗೆ ಇಷ್ಟು ಲೇವಡಿ ಮಾಡ್ತಾರ, ಇವನ್ ಸಿದ್ದರಾಮ ಅದ್ರ ಬಗ್ಗೆ ಎಷ್ಟು ಲೇವಡಿ ಮಾಡ್ತಾರ. ಅಂದ್ರೆ ಒಂಥರ ನೀವು ಆ ಫಾಲ್ಸ್ ಅಂದ್ರೆ ಮಂದಿಗೆ ತೋರಿಸೋ ಸಲುವಾಗಿ ತೋರಿಕೆ ಭಕ್ತಿ, ಈ ನಾ ಇಷ್ಟು ಪೂಜೆ ಮಾಡಿದೆ, ಇಷ್ಟು ಹೂ ಕೊಟ್ಟೆ, ಇಷ್ಟು ಅದಕ್ಕ ಇದನ್ ಮಾಡಿದೆ ಅಂತ, ಇಷ್ಟು ಭವ್ಯವಾಗಿ ನಾನು ಪೂಜೆ ಮಾಡಿದೆ ಅನ್ನೋದಕ್ಕಿಂತ ನೀವು ಎಷ್ಟು ಧ್ಯಾನ ಮಾಡಿದ್ರಿ, ನೀವು ಎಷ್ಟು ಶುದ್ಧರಾಗಿ ಹೊರಗೆ ಬಂದ್ರಿ, ಇದ್ರ ಬಗ್ಗೆ ಅವರು ನಮಗೆಲ್ಲ ಕಲಿಸಿದ್ರು. ಅಂದ್ರೆ ಒಂದ್ ರೀತಿಯಿಂದ ಅದು ಒಂದು ಆಗಿನ ಟೆಂಪಲ್ ಸೆಂಟರ್ಡ್ ಏನೋ ಒಂದು ಸಿಸ್ಟಮ್ ತಯಾರಾಗಿತ್ತು, ಅದಕ್ಕೆ ವಿರೋಧವಾಗಿ ಇವರು ನಿಮ್ಮ ಎಲ್ಲಿ ಹೋಗ್ತೀರಿ ಅಲ್ಲಿ ದೇವ್ರದಾರ್ರಿ, ಜಗದಾಗಲ್ಲ ಮುಗಿದಾಗಲ್ಲ ಎತ್ ಅಂದ್ರ ಎಲ್ಲಾ ಕಡೆ ದೇವ್ರದಾರ, ಎಲ್ಲಾ ಕಡೆ ದೇವ್ರದಾರ ಅಂದ್ಮೇಲೆ ಇಲ್ಲೇ ದೇವ್ರದಾರ ಅಥವಾ ಇದೇ ತೀರ್ಥದೊಳಗೆ ದೇವ್ರದಾರ, ಇದೇ ಕ್ಷೇತ್ರದೊಳಗೆ ದೇವ್ರದಾರ ಅಂತ ಯಾಕಂತೀರಿ? ಅಂದ್ಮೇಲೆ ನೀವು ಎಲ್ಲಾದ್ರೂ ಕೂತ್ಕೊಂಡು ನಿಮ್ಮ ನಿಮ್ಮ ಧ್ಯಾನ ಮಾಡೋದಕ್ಕ, ನಿಮ್ಮ ಏಕಾಗ್ರತೆ ಅಚೀವ್ ಮಾಡೋದ್ರ ಸಲುವಾಗಿ ನಿಮ್ಮ ಕೈಯಲ್ಲಿ ಒಂದು ಚಿನ್ನ ಕೊಟ್ಟರು ಇಷ್ಟಲಿಂಗ ಅಂತ. ಸೊ ಇವು ಇವೆಲ್ಲ ಒಂದ್ ರೀತಿಯಿಂದ ಅನ್ಪ್ರೆಸಿಡೆಂಟೆಡ್. ಈ ರೀತಿ ಇವು ಆ, ಒಂದು ಕ್ರಾಂತಿಕಾರಿ, ಆಧ್ಯಾತ್ಮಿಕವಾಗಿದ್ರು ಕ್ರಾಂತಿಕಾರಿ ವಿಚಾರಗಳು ಅಂತ ಆ, ಅನಿಸ್ತದ. ಆಮೇಲೆ ಅದಕ್ಕ ಅಷ್ಟೇ ಅಲ್ಲ, ಇದು ಯಾರಾದರೂ ಸಾಧಿಸ್ಬೋದು. ನೀವು ಯಾವುದೇ ಕೆಲಸ ಮಾಡ್ತಾ ಮಾಡೋರು ಇರ್ಬೋದು, ನೀವು ಕೆಲಸ ಮಾ ನಿಮ್ಮ ಕಾಯಕ ಏನದ, ಹಾ ನಿಮ್ಮ ಕಾಯಕ ಏನದ ಅದೇ ಪೂಜೆ ಅಂತನೂ ತಿಳ್ಕೊಬೋದು. ಯಾಕಂದ್ರೆ ಬಹಳ ಮಂದಿ ಶ್ರಮಿಕರಿಗೆ ಇದು ಅಂತೂ ಅನ್ಪ್ರೆಸಿಡೆಂಟೆಡ್. ಭಕ್ತಿ ನಮ್ಮಲ್ಲಿ ಸಾಕಷ್ಟು ಸಂಪ್ರದಾಯ ದೇಶದಲ್ಲಿ ಬೇರೆ ಬೇರೆ ಕಡೆ ಬೇರೆ ಬೇರೆ ಶತಮಾನದಲ್ಲಿ ಬಂದಿದೆ ಭಕ್ತಿ ಅನ್ನೋದು. ಆದ್ರೆ ಶ್ರಮಿಕರು ಯಾರಿಗೆ ಪೂಜೆ ಮಾಡೋದಕ್ಕೆ ಧ್ಯಾನ ಮಾಡೋದಕ್ಕೂ ಟೈಮ್ ಇಲ್ಲ. ಅವ್ರಿಗೆ ನಿನ್ ಕಾಯಕನ ನನ್ನ ನಮ್ಮ ಇದು ಪೂಜೆ ಅಂತ, ಇದರಿಂದನ ನಾವು ಕೈಲಾಸ ಕಾಣ್ತೀವಿ ಅಂತ. ಇದು ಅಗೇನ್ ಅಂದ್ರ ಶ್ರಮಿಕರಿಗೆ ಒಂದು ಅವ್ರಿಗೂ ಒಂದು ಆಧ್ಯಾತ್ಮದ್ದು ಅರಿವನ್ನು ಪಡೆಯೋದು ಒಂದು ದಾರಿ ತೋರಿಸಿದ್ರು. ಅದ್ರ ಸಲುವಾಗಿ ಬರೇ ಟೈಮ್ ಇದ್ದವರು, ನಮಗ್ ಟೈಮ್ ಇಲ್ರಿ, ಟೈಮ್ ಇದ್ದವ್ರು ಅಷ್ಟೇ ಪೂಜೆ ಮಾಡ್ಬೋದು, ಧ್ಯಾನ ಮಾಡ್ಬೋದು, ಚರ್ಚೆ ಮಾಡ್ಬೋದು ಅಲ್ಲ, ಹೌದಲ್ಲ? ಅದು that is actually one luxury. ಅದು ಎಲ್ಲರಿಗೂ ಇರಂಗಿಲ್ಲ, ಶ್ರಮಜೀವಿಗಳಿಗೆ ಇರಂಗಿಲ್ಲ. ಅವ್ರು ಎಷ್ಟು ಎಂಟು ತಾಸು ಹತ್ತು ತಾಸು ಹನ್ನೆರಡು ತಾಸು ದುಡಿದು ಸ್ವಲ್ಪ ರೆಸ್ಟ್ ತೊಗೊಂಡು ಚೇತರಿಸ್ಕೊಂಡು ಮತ್ತೆ ಮರುದಿವ್ಸ ಇದಕ್ಕೂ ಅಂತ ದುಡಿತದಾಗ ಅವ್ರು ಏನು ಕೆಲಸ ಮಾಡ್ತಿದ್ರು ಅದ ಒಂದು ರೀತಿ ಪೂಜೆ ಅಂತೇಳಿ ಒಂದು ಏನು ಒಂದು ವಿಚಾರವನ್ನು ಕೊಟ್ಟರು. ಅದು ಅಗೇನ್ ಇದು ಒಂದು ಅವರ ವೈಶಿಷ್ಟ್ಯತೆ. ಇದು ಭಕ್ತಿ ಪಂಥದ ಭಕ್ತಿ ಬೇರೆ ಬೇರೆ ಆಯಾಮಗಳು ಎಲ್ಲೆಲ್ಲಿ ನಮ್ಮ ದೇಶದಲ್ಲಿ ಬೇರೆ ಬೇರೆ ಶತಮಾನದಲ್ಲಿ ಬಂದಿವೆ, ಅದರಲ್ಲಿ ಈ ಈ ಕನ್ಸೆಪ್ಟ್ ನಾವು ನೋಡೋಲ್ಲ, ಇದು ವಚನಕಾರರಲ್ಲಿ ನಾವು ನೋಡ್ತೀವಿ. ಅದೇ ರೀತಿ ಆ ಅವ್ರು ಇನ್ನೊಂದಂದ್ರು, ನಮ್ಮ ಎಲ್ಲರೊಳಗೂ ಆ ಅಂದ್ರೆ ನಮ್ಗೆಲ್ಲರಿಗೂ ಹಕ್ಕದ ಅಂತ. ದೇವನೊಬ್ಬ ನಾಮ ಹಲವು ಅಂದ್ಮೇಲೆ ಅದನ್ನ ಅವ್ರು ಆಕ್ಚುಲಿ ಇಂಪ್ಲಿಮೆಂಟ್ ಮಾಡಿದ್ರು. ಅದಕ್ಕೆ ಪ್ರತಿಯೊಬ್ಬ ವಚನಕಾರರು ತಮ್ಮ ಪ್ರೀತಿಯ ಹೆಸರನ್ನಿಟ್ಟರು ದೇವರಿಗೆ. ಕೂಡಲ ಸಂಗಮ ದೇವ, ಚನ್ನಮಲ್ಲಿಕಾರ್ಜುನ, ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ಗುಹೇಶ್ವರ. ಅಂದ್ರೆ ಆಕ್ಚುಲಿ ಬರೇ ಆಸ್ ಎ ಥಿಯರಿ ಅಂತ ಹೇಳಲಿಲ್ಲ. ಅಂದ್ರೆ ದೇವರಿಗೆ ನೀವು ಏನಾದ್ರೂ ನಿಮಗೆ ಯಾವ ಪ್ರಿಯ ಹೆಸರೈತೆ ಆ ಹೆಸರಲ್ಲೇ ಕರೀರಿ, ನಡೀತದ, ಅದರಿಂದ ಏನೂ ತೊಂದರೆ ಇಲ್ಲ. ಆದ್ರೆ ನಿಮ್ಮ ಜೀವನದ ಬಗ್ಗೆ ನಿಮ್ಮ ನಿಮಗೇನು ಆಧ್ಯಾತ್ಮಿಕ ಪ್ರಶ್ನೆಗಳು ಅದ್ರ ಬಗ್ಗೆ ಚಿಂತನೆ ಮಾಡ್ರಿ, ಅದು ಮುಖ್ಯ ಅಂತ. ಆದ್ರಿಂದ ಅದರಲ್ಲಿ ಸಮಾನತೆ, ಅದರಲ್ಲಿ ಎಲ್ಲರೂ ಒಬ್ರ ಒಂದ. ಆದ್ರೆ ಆವಾಗಿನ ಸಮಾಜದೊಳಗ ಏನಂತಿದ್ರು, ಬಾಯಲ್ಲಿ ಹೇಳೋದಕ್ಕ ಹೇಳೋದಕ್ಕ ಅದ್ವೈತ ಹೇಳ್ತಿದ್ರು. ಏ ಎಲ್ಲರೊಳಗೂ ಆತ್ಮದರಿ, ನಾವೆಲ್ಲ ಬ್ರಹ್ಮದ ಒಂದು ತುಂಡುಗಳರಿ ಅಂತ ಹೇಳ್ತಿದ್ರು. ಆದ್ರೆ ಜಾತಿ ವ್ಯವಸ್ಥೆ, ಗಂಡು ಹೆಣ್ಣುಗಳ ಭೇದ ಭಾವ, ಜಾತಿ ಭೇದ ಭಾವ ಇವೆಲ್ಲ ತುಂಬಿತ್ತು. ಅದಕ್ಕ ಇವರು ಅವ್ರಿಗೆ ವಾಗದ್ವೈತಿಗಳು ಅಂತ ಹೊಸ ಶಬ್ದ ಹಿಡಿದ್ರು. ನೀವು ಬರೇ ಮಾತಾಡಕ್ ಅದ್ವೈತ ಮಾತಾಡ್ತೀರಿ ಅಂತ. ಸೊ ಇಂಥವೆಲ್ಲ ಅನೇಕ ಅವರೇನು ವಿಚಾರಗಳನ್ನ ಮುಂದಿಟ್ರು. ಆ ವಿಚಾರಗಳು ಇಪ್ಪತ್ತೊಂದನೇ ಶತಮಾನದಾಗೂ ಅವರು ಒಂಬತ್ನೂರು ವರ್ಷದ ಹಿಂದೆ ಇದು ಈ ವಿಚಾರಗಳನ್ನು ಮುಂದಿಟ್ರು they are still very relevant and something which will elevate us ಅಂತ ನನಗನ್ನಿಸ್ತೈತಿ. ಇಷ್ಟು ಮಾತುಗಳನ್ನು ಹೇಳಿ ನಾನು.